1 ಕೋಟಿ 20 ಲಕ್ಷದು MDMA crystals ಸಿಕ್ಕಿದೆ. ಇದು ಅವಲಹಳ್ಳಿ police ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ CCB ಅವರು ಮತ್ತು ಅವಲಹಳ್ಳಿ police ಅವರು. ಇದರಲ್ಲಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೂಡ ನಾವು ಕೊಟ್ಟಿದ್ದೀವಿ ನಿಮಗೆ, ಅಂದಾಜು 10 ಕೋಟಿದು ಸಿಕ್ಕಿತ್ತು. ಇದರಲ್ಲಿ ಕೂಡ 1 ಕೋಟಿ 20 ಲಕ್ಷದ ಅಂದಾಜು ಸಿಕ್ಕಿದೆ ಫಾರಿನ್ ನ್ಯಾಷನಲ್ ಒಬ್ಬರ ಕಡೆಯಿಂದ. ಸೊ ಇದು ಭಾಳ ಸೀರಿಯಸ್ ಇಶ್ಯೂ ಇದೆ. ಅದಕ್ಕೋಸ್ಕರ ನಾವು ಎಲ್ಲದು ಲಿಂಕೇಜಸ್ ನೋಡ್ತಾ ಇದ್ದೀವಿ. ಅದು ಇದು ಆಗಿ ವಿದಿನ್ 3-4 ಡೇಸ್ ಗ್ಯಾಪಲ್ಲಿ ಇದು ಎಲ್ಲ ಎರಡು ಕನ್ಸೈನ್ಮೆಂಟ್ ಸಿಕ್ಕಿದೆ. ಬಟ್ ಒಂದು ಇದು ತುಂಬ ಜಾಸ್ತಿ ಇದೆ, 600 ಗ್ರಾಮ್ಸ್. ಅದು ಕ್ರಿಸ್ಟಲ್ಸ್ ತುಂಬ ಜಾಸ್ತಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಇದು ವ್ಯಾಲ್ಯೂ ಇದೆ. ಸೊ ಇದರಲ್ಲಿ CCB ಅವ್ರ police ಅವರು ಮತ್ತು ನಮ್ಮ ಅವಲಹಳ್ಳಿ police ಸ್ಟೇಷನ್ ಎರಡು ಸೇರಿ ಕೇಸ್ ಮಾಡಿದ್ದಾರೆ. ಸಂಬಂಧಪಟ್ಟ ನಾವು ಏನು ಡೀಟೇಲ್ಸ್ ಇದೆ, ಮೊಬೈಲ್ ಫೋನ್ ಸಿಕ್ಕಿದೆ. ಸೊ ಮೊಬೈಲ್ ಫೋನ್ ಆಧಾರದ ಮೇಲೆ ಇನ್ನೂ ಕೆಲವು ಮಾಹಿತಿ ನಾವು ನಮಗೆ ಸಿಗ್ಬೋದಂತ ನಾವು ನೋಡ್ತಾ ಇದ್ದೀವಿ.